ಕೇಳುಗರೆ, ನಮ್ಮಲ್ಲಿ ಬಹಳಷ್ಟು ಮಹಿಳೆಯರಿಗೆ ರೇಷ್ಮೆಯ ಸೀರೆ ಅಂತಂದರೆ ಅಚ್ಚುಮೆಚ್ಚು. ರೇಷ್ಮೆ ಸೀರೆಯನ್ನು ಉಡಬೇಕು ಅಂತ ಬಹಳ ಹಬ್ಬ ಹರಿದಿನಗಳಲ್ಲಿ ಕಾತರದಿಂದ ಕಾಯ್ತಾ ಇರ್ತಾರೆ, ಉಡ್ತಾ ಇರ್ತಾರೆ, ಸಂಭ್ರಮಿಸ್ತಾ ಇರ್ತಾರೆ.
ಹೌದು ಹೌದು ಹೌದು
ಆದರೆ ಈ ರೇಷ್ಮೆ ಸೀರೆಯನ್ನು ಉಡುವುದಕ್ಕಿಂತ ಮೊದಲು ರೇಷ್ಮೆ ನಮಗೆ ಸಿಗಬೇಕು. ಆ ರೇಷ್ಮೆ ಹೇಗೆ ಸಿಗತ್ತೆ ಮತ್ತು ರೇಷ್ಮೆ ಬೆಳೆಗಾರರಿಗೆ ಏನೆಲ್ಲ ಉಪಕಾರಗಳು, ಉಪಯೋಗಗಳು ಸರ್ಕಾರ ಮಾಡ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇಂದು ವಿಶೇಷವಾದಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ.
ಹೌದೌದು ಖಂಡಿತ. ಹೌದು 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 ಹೌದು
ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ರೇಷ್ಮೆ ಕೃಷಿ ಉಪನಿರ್ದೇಶಕರಾದಂತಹ ಎಂ ಆರ್ ಮುರಳೀಧರ್ ಅವರು. ಮುರಳೀಧರ್ ಅವರೇ, ನಮಸ್ಕಾರ.
ನಮಸ್ಕಾರ.
ನಾವು ಸಾಮಾನ್ಯವಾಗಿ ಒಂದು ಹೇಳ್ದ ಈಗಾಗಲೇ ಹೇಳಿದಾಗಲೇ ನಮ್ಮ ಹೆಣ್ಣು ಮಕ್ಕಳುಗಳು ರೇಷ್ಮೆ ಸೀರೆಯನ್ನು ಉಟ್ಟಿ ಸಂಭ್ರಮಿಸೋದನ್ನು ನೋಡ್ತೀವಿ.
ಹೌದು ಹೌದು.
ಆದರೆ ಈ ರೇಷ್ಮೆಯನ್ನು ತೆಗೆಯುವಂತಹ ಬೆಳೆಗಾರರಿಗೆ ಇಲಾಖೆ ಏನೆಲ್ಲ ಉಪಯೋಗವನ್ನು ಕೊಡ್ತಿದೆ ಅನ್ನೋದನ್ನು ನಮ್ಮ ಕೇಳುಗರಿಗೆ ತಿಳಿಸ್ಬೋಣ.
ಶಿವಮೊಗ್ಗ ಜಿಲ್ಲೆ ಸಾಂಪ್ರದಾಯಿಕವಾಗಿ ರೇಷ್ಮೆ ಉತ್ಪಾದನೆ ಮಾಡುವಂತಹ ಜಿಲ್ಲೆ ಅಲ್ಲದೇ ಇದ್ದರೂ ಸಹ ಒಂದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅನೇಕ ಜನ ರೇಷ್ಮೆ ಬೆಳೆಗಾರರು ಅಲ್ಲಲ್ಲಿ ಕ್ಲಸ್ಟರ್ ಮಾದರಿಯಲ್ಲಿ ಉತ್ತಮ ರೀತಿಯಲ್ಲಿ ರೇಷ್ಮೆ ಬೆಳೆಯನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡ್ಬಂದಿದ್ದಾರೆ.
ಹ್ಞೂ
ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ರೇಷ್ಮೆ ಇಲಾಖೆಯಿಂದ ರೇಷ್ಮೆ ಕೃಷಿಯನ್ನು ಉತ್ತೇಜನ ಮಾಡಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ.
ಹ್ಞೂ
ಅದರಲ್ಲಿ ಜಿಲ್ಲಾ ವಲಯದಲ್ಲಿ ಅನೇಕ ಸಹಾಯಧನ ಸೌಲಭ್ಯಗಳಿದೆ, ರಾಜ್ಯ ವಲಯದಲ್ಲೂ ಇದೆ. ಈ ಥರ ಸಹಾಯಧನ ಕಾರ್ಯಕ್ರಮ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಇಲಾಖೆ ಹಮ್ಮಿಕೊಂಡಿದೆ.
ಮಲೆನಾಡಿನಲ್ಲಿಯೂ ರೇಷ್ಮೆ, ಹ್ಞೂ ಈ ಒಂದು ಪ್ರಯೋಗವನ್ನು ತಾವು ಮಾಡ್ತಾ ಇದ್ದೀರಿ.
ಹೌದು ಹೌದು, ಖಂಡಿತ.
ಈ ಮಲೆನಾಡಿನಲ್ಲಿ ರೇಷ್ಮೆ, ಅದರಲ್ಲಿ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆ ಅಂತಂದಾಗ ಸುಮಾರು ಎಷ್ಟು ಉತ್ಪಾದನೆ ಆಗುತ್ತೆ ಇಲ್ಲಿ?
ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು ಇನ್ನೂರ ಮೂವತ್ತು ಹೆಕ್ಟೇರ್ ಅಂದರೆ ಒಂದು ಐನೂರ ಎಪ್ಪತ್ತೈದು ಎಕರೆಯಷ್ಟು ಪ್ರದೇಶದಲ್ಲಿ ರೇಷ್ಮೆಯನ್ನು ಬೆಳೀತಾ ಇದ್ದಾರೆ.
ಹಾಂ,
ಪ್ರತಿ ವರ್ಷದಲ್ಲಿ ಒಂದು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಅಟು ರೇಷ್ಮೆ ಮೊಟ್ಟೆ ಚಾಕಿ ಆಗುತ್ತೆ. ರೇಷ್ಮೆ ಗೂಡು ಒಂದು ಎಪ್ಪತ್ತರಿಂದ ಎಂಬತ್ತು ಟನ್, ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ ಕೆ ಜಿಯಷ್ಟು ರೇಷ್ಮೆ ಗೂಡು ಉತ್ಪಾದನೆ ಆಗ್ತಾಯಿದೆ.
ರೇಷ್ಮೆ ಗೂಡು ಉತ್ಪಾದನೆ ಆಗ್ತಾ ಇದೆ ಅಂತ ಅಂದ್ಬಿಟ್ರಿ.
ಹೌದು ಹೌದು ಹೌದು
ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳಿವೆ.
ಹೌದು ಹೌದು.
ಹೆಚ್ಚಾಗಿ ಯಾವ ತಾಲೂಕಿನಲ್ಲಿ ನಾವು ಈ ರೇಷ್ಮೆ ಬೆಳೆಯನ್ನು ನೋಡ್ತೀವಿ?
ಹೆಚ್ಚಾಗಿ ಬೆಳೆಯೋದು ಶಿವಮೊಗ್ಗ ತಾಲೂಕು, ಆಮೇಲೆ ಸಾಗರ, ಸೊರಬ ತಾಲೂಕು, ಈ ಮೂರು ಜಿಲ್ಲೆ ತಾಲೂಕುಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ರೇಷ್ಮೆಯನ್ನು ಬೆಳೀತಾ ಇದ್ದಾರೆ. ಭದ್ರಾವತಿ ತಾಲೂಕಲ್ಲೂ ಸ್ವಲ್ಪ ಮಟ್ಟಿಗೆ ರೇಷ್ಮೆ ಬೆಳೆ ಕೃಷಿಯನ್ನು ಮಾಡ್ತಾಯಿದ್ದಾರೆ.
ಅಂದರೆ ಸಾಮಾನ್ಯವಾಗಿ ನಾವು ನಾಲ್ಕು ತಾಲೂಕಿನಲ್ಲಿ ರೇಷ್ಮೆ ಬೆಳೆ ಇದೆ ಅಂತ ಹೇಳ್ಬೋದು ಶಿವಮೊಗ್ಗದಲ್ಲಿ.
ಹೌದು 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 ಖಂಡಿತ ಹೌದು ಹೌದು ಹೌದು
ಈಗ ಮುಖ್ಯವಾಗಿ ವಿಷಯಕ್ಕೆ ಬಂದ್ಬಿಡೋಣ.
ಹೌದು
ರೇಷ್ಮೆ ಬೆಳಿಬೇಕು ಅಂತಂದರೆ ಹಿಪ್ಪುನೇರಳೆ ಬೇಕೇ ಬೇಕು.
ಖಂಡಿತ ಹೌದು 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 ಹೌದು
ಹಿಪ್ಪುನೇರಳೆ ಕೃಷಿಗೋಸ್ಕರವಾಗಿ ರೇಷ್ಮೆ ಇಲಾಖೆ ಏನೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದೆ ಮುರಳೀಧರ್ ಅವರೇ?
ಹೌದು. ಹಿಪ್ಪನೇರಳೆ ಕೃಷಿನ ನಾವು ಉತ್ತೇಜನ ಕೊಡಲಿಕ್ಕೆ ರೇಷ್ಮೆ ಇಲಾಖೆಯಿಂದ ಜಿಲ್ಲಾ ವಲಯ ಹಾಗೂ ರಾಜ್ಯ ವಲಯದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಜಿಲ್ಲಾ ವಲಯದಲ್ಲಿ ಪ್ರಮುಖವಾಗಿ ನಾವು ಯಾರು ಹೊಸದಾಗಿ ರೇಷ್ಮೆ ಕೃಷಿಯನ್ನು ಕೈಗೊಳ್ತಾರೆ ಅವರಿಗೆ ಒಂದು ಎಕರೆಗೆ ಅಂದರೆ ನಾವು ಘಟಕ ದರ ಒಂದು ಅರವತ್ತು ಸಾವಿರ ಅಂತ ನಿಗದಿ ಮಾಡಿದ್ದೀವಿ. ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟು ಸಾಮಾನ್ಯ ವರ್ಗದ ರೈತರಿಗೆ ಕೊಡ್ತೀವಿ. ಎಪ್ಪತ್ತೈದು ಪರ್ಸೆಂಟು ಅಂದರೆ ನಲವತ್ತೈದು ಸಾವಿರ ರೂಪಾಯಿ ಒಂದು ಎಕರೆಗೆ. ಒಂದು ಎಕರೆ ರೇಷ್ಮೆಯನ್ನು ಅವರು ಕೈಗೊಂಡ್ರೆ ಹೊಸದಾಗಿ ಅವರಿಗೆ ನಲವತ್ತೈದು ಸಾವಿರ ರೂಪಾಯಿ ಸಹಾಯಧನವನ್ನು ಕೊಡ್ತೀವಿ. ಅದೇ ಪರಿಶಿಷ್ಟ ಜಾತಿ ಪಂಗಡದ ರೇಷ್ಮೆ ಬೆಳೆಗಾರರಿಗಾದರೆ ನಾವು ನೈಂಟಿ ಪರ್ಸೆಂಟ್ ಅಂದರೆ ಐವತ್ನಾಲ್ಕು ಸಾವಿರ ರೂಪಾಯಿ ಸಹಾಯಧನವನ್ನು ಕೊಡುವಂತಹ ಕಾರ್ಯಕ್ರಮ ಇದೆ.
ಹ್ಞೂ ಹ್ಞೂ
ಇದಲ್ಲದೆ ಹಿಪ್ಪುನೇರಳೆ ನಾವು ನಾಟಿ ಮಾಡಬೇಕು ಅಂತೇಳಿ ನರ್ಸರಿ ಬೇಕು. ಆ ನರ್ಸರಿಯನ್ನು ಉತ್ಪಾದನೆ ಮಾಡಲಿಕ್ಕೂ ಸಹ ನಾವು ಸಹಾಯಧನವನ್ನು ಕೊಡ್ತೇವೆ. ಒಂದು ಎಕರೆ ಪ್ರದೇಶದಲ್ಲಿ ಹಿಪ್ಪುನೇರಳೆ ನರ್ಸರಿ ಬೆಳೆಸ್ಕೊಡ್ತೀವಿ ಅಂತ ಹೇಳಿದ್ರೆ ಒಂದೂವರೆ ಲಕ್ಷ ನಾವು ದರ ನಿಗದಿ ಮಾಡಿ, ಒಂದು ಘಟಕ ದರ ನಿಗದಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಐನೂರು ಸಹಾಯಧನವನ್ನು ಸಾಮಾನ್ಯ ವರ್ಗದ ರೇಷ್ಮೆ ಬೆಳೆಗಾರರಿಗೆ ಕೊಡ್ತೀವಿ. ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಸಹಾಯಧನವನ್ನು ಪರಿಶಿಷ್ಟ ಜಾತಿ ಪಂಗಡದ ರೇಷ್ಮೆ ಬೆಳೆಗಾರರಿಗೆ ಕೊಡುವಂತಹ ಕಾರ್ಯಕ್ರಮ ಇದೆ.
ಒಂದೇ ಮುರಳೀಧರ್, ತಾವು ಹಿಪ್ಪು ನೇರಳೆ ನಾಟಿ ಎಕರೆಗೆ ಅಂತ ಹೇಳಿಬಿಟ್ರಿ, ಹಾಗೆ ಹಿಪ್ಪು ನೇರಳೆ ನರ್ಸರಿ ಅಂತ ಅಂದ್ಬಿಟ್ರಿ.
ಹೌದು ಹೌದು, Correct correct,
ಈಗ ನಮ್ಮ ಒಂದು ಕಾರ್ಯಕ್ರಮ ಕೇಳ್ತಾ ಇರೋಂಥವ್ರಿಗೆ ನಾನು ಒಂದು ರೇಷ್ಮೆ ಬೆಳೆಗಾರ ಆಗಬೇಕು ಅಂತ ಆಸಕ್ತಿ ಉಟ್ಕೊಂಡ್ಬಿಡುತ್ತಪ್ಪ.
ಹೌದು ಹೌದು ಹೌದು.
ಅವನು ಈ ಒಂದು ನರ್ಸರಿ ಮಾಡೋದಿದ್ರೆ ಅಥವಾ ನಾಟಿ ಮಾಡೋದಿದ್ರೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತಲೂ ಹೇಳಬೇಕಲ್ವಾ?
ಹಾಂ ಹೌದು. ಇವಾಗ ಮೊದಲೆಲ್ಲ ನಾವು ನೇರವಾಗಿ ರೈತರಿಂದ ಅರ್ಜಿ ಪಡೆದುಬಿಟ್ಟು ಸಹಾಯಧನವನ್ನು ವಿತರಣೆ ಮಾಡ್ತಾಯಿದ್ವಿ. ಕಳೆದ ಎರಡು ವರ್ಷದಿಂದ ನಾವು ಆನ್ಲೈನ್ನಲ್ಲಿ ಎನ್ ಐ ಸಿ ಮುಖಾಂತರ ಅರ್ಜಿ ಆಹ್ವಾನ ಮಾಡ್ತಾಯಿದ್ದೀವಿ. ಆನ್ಲೈನ್ ಸಲ್ಲಿಸಿರುವಂಥ ಅರ್ಜಿಯನ್ನು ಪರಿಶೀಲಿಸಿಬಿಟ್ಟು ಅವರಿಗೆ ಅವರ ತೋಟಗಳನ್ನು ವೀಕ್ಷಣೆ ಮಾಡಿಬಿಟ್ಟು ಅವ್ರು ಎಷ್ಟು ಪ್ರದೇಶದಲ್ಲಿ ಬೆಳೆದಿದ್ದಾರೆ, ಎಷ್ಟು ಸಸಿಗಳನ್ನು ಬೆಳೆದಿದ್ದಾರೆ, ಅದರ ಆಧಾರದ ಮೇಲೆ ನಾವು ಸಹಾಯಧನವನ್ನು ವಿತರಣೆ ಮಾಡ್ತೀವಿ.
ಸಹಾಯಧನವನ್ನು ಕೊಡ್ತೀರಿ ಅಂತಂದ್ಬಿಟ್ರಿ.
ಹೌದು ಹೌದು
ಅಂದರೆ ಅವರು ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕಬೇಕು.
ಹೌದು ಹೌದು, ಆನ್ಲೈನ್ ಆನ್ಲೈನಲ್ಲಿ
ಸಾಮಾನ್ಯವಾಗಿ ಎಂಥ ಮಣ್ಣು ರೇಷ್ಮೆ ಈ ಒಂದು ಎಸ್ಪೆಷಲಿ ಹಿಪ್ಪುನೇರಳೆಗೆ?
ಅಲ್ಲ, ಎಲ್ಲ ರೀತಿಯ ಮಣ್ಣಲ್ಲೂ ಬರುತ್ತೆ.
ಹಾಂ,
ನಾವು ಸಾಮಾನ್ಯವಾಗಿ ಕೆಂಪು ಮಿಶ್ರಿತ ಗೋಡು ಮಣ್ಣು ಅಂತ ಹೇಳ್ತೀವಿ. ಆದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ಪ್ರದೇಶದಲ್ಲೂ ಹೆಚ್ಚು ಕಡಿಮೆ ಬೆಳೀಬೋದು. ಇವನ್ನ ಸಾಗರ, ಸೊರಬ ತಾಲೂಕು ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶದಲ್ಲೂ ಸಹ ಒಳ್ಳೆಯ ರೀತಿಯಲ್ಲಿ ರೇಷ್ಮೆ ಬೆಳೆಯನ್ನು ಅತ್ಯುತ್ತಮವಾಗಿ ಮಾಡ್ತಾ ಇದ್ದಾರೆ ರೇಷ್ಮೆ ಬೆಳೆಗಾರರು.
ಅಂದರೆ ಹಿಪ್ಪುನೇರಳೆ ನರ್ಸರಿಗೆ ಮತ್ತು ಹಿಪ್ಪುನೇರಳೆ ನಾಟಿಗೆ ತಾವು ಸಹಾಯಧನವನ್ನು ರೇಷ್ಮೆ ಇಲಾಖೆ ವತಿಯಿಂದ ಕೊಡ್ತೀರಿ.
ಹೌದು ಹೌದು, ಖಂಡಿತ.
ಹಾಂ, ಒಂದು ನಾಟಿ ಮಾಡೋದಕ್ಕೇನೋ ಕೊಟ್ಬಿಡ್ತೀರಿ.
ಹೌದು ಹೌದು
ಸಾಮಾನ್ಯವಾಗಿ ಒಂದು ಹೇಳೋ ಮಾತಿದೆ, ನಾಟಿ ಮಾಡ್ತೀವಿ ಎಲ್ಲ ಆದ ನಂತರದಲ್ಲಿ ನಮ್ಮ ಈ ಒಂದು ಹಿಪ್ಪುನೇರಳೆಗೆ ಒಂದಿಷ್ಟು ರೋಗಗಳು ಬಂದ್ಬಿಡುತ್ತೆ ಅಂತ.
ಹೌದು ಹೌದು ಹೌದು, correct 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 correct
ಆ ರೋಗ ಬಂದಾಗ ಅದರ ಒಂದು ನಿಯಂತ್ರಣಕ್ಕೆ ತಾವು ಏನಾದರೂ ಸಹಾಯಧನ ಕೊಡ್ತೀರಾ?
correct correct ಹೌದೌದು. ಅನೇಕ ರೇಷ್ಮೆ ಹುಳಕ್ಕೆ ಅದೊಂದು ಜೀವಿ ಆಗಿರೋದ್ರಿಂದ ಅನೇಕ ಥರದ ರೋಗಗಳು ಬರುತ್ತವೆ. ಹಾಲು ರೋಗ, ಸಪ್ಪೆ ರೋಗ, ಗಂಟು ರೋಗ ಅಂತೇಳಿ. ಈ ರೋಗಗಳ ನಿವಾರಣೆಗೋಸ್ಕರ ಮುಂಜಾಗ್ರತಾ ಕ್ರಮವಾಗಿ ನಾವು ರೇಷ್ಮೆ ಇಲಾಖೆಯಿಂದ ಅದಕ್ಕೆ ಬೇಕಾಗಿರುವಂತಹ ಸೋಂಕು ನಿವಾರಕಗಳು ಅಥವಾ ಬೆಡ್ ಡಿಸ್ಇನ್ಫೆಕ್ಟೆಂಟ್ಸ್ ಅಂತ ಹೇಳ್ವಿ, ಹಾಸಿಗೆ ಸೋಂಕು ನಿವಾರಕಗಳು ಹಾಗೂ ಮನೆಯನ್ನು ಸೋಂಕು ನಿವಾರಣೆ ಮಾಡುವಂಥ ಔಷಧಿಗಳನ್ನು ನಾವು ಜಿಲ್ಲಾ ಪಂಚಾಯತ್ ವತಿಯಿಂದ ಆ ಅನುದಾನದಲ್ಲಿ ಖರೀದಿ ಮಾಡಿಬಿಟ್ಟು ರೇಷ್ಮೆ ಬೆಳೆಗಾರರಿಗೆ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಪ್ರತಿ ವರ್ಷ ಸೋಂಕು ನಿವಾರಕಗಳನ್ನು ರೇಷ್ಮೆ ಬೆಳೆಗೆ.
ಯಾವುದನ್ನು? ಹಾಂ, ನಿವಾರಕಗಳನ್ನು ಕೊಡ್ತೀರಿ.
ಹೌದು ಹೌದು.
ಹಾಗೆಯೇ ಹಿಪ್ಪು ನೇರಳೆಗೆ ಸಸಿಗಳನ್ನು ಕೊಡೋದಕ್ಕೆ?
ಹಿಪ್ಪು ನೇರಳೆಗೆ ಅಲ್ಲ, ಹಿಪ್ಪು ನೇರಳೆ ಬರುವಂಥ ಕೀಟಗಳ ನಿರ್ವಹಣೆಗೆ ಸಾಮಾನ್ಯ ಜೈವಿಕ ನಿರ್ವಹಣೆಗೆ ಮಾತ್ರ ನಾವು ಕೊಡ್ತಾ ಇದ್ದೀವಿ. ಉಳಿದಂತೆ ನಾವು ಅದಕ್ಕೆ ಬರುವಂಥ ಕೀಟ ಅಥವಾ ರೋಗ ನಿಯಂತ್ರಕಗಳಿಗೆ ನಾವು ಸಹಾಯಧನ ಕೊಡ್ತಾ ಇಲ್ಲ. ರೇಷ್ಮೆ ಹುಳುಗಳಿಗೆ ಬರುವಂಥ ರೋಗಗಳ ನಿರ್ವಹಣೆ ಮಾತ್ರ ನಾವು ಸಹಾಯಧನವನ್ನು ಕೊಡ್ತಾ ಇದ್ದೀವಿ.
ಹಾಗೆಯೇ ಹಿಪ್ಪು ನೇರಳೆ ನರ್ಸರಿ ಮಾಡಬೇಕು ಅಂತಂದರೆ ಸಸಿಗೆ ಕೂಡ ಏನಾದರೂ ಸಹಾಯಧನ ಕೊಡ್ತೀರಾ?
ಖಂಡಿತ ಖಂಡಿತ ಖಂಡಿತ.
ಹಾಂ,
ಒಂದು ಎಕರೆಗೆ ಹೇಳಿದ್ನ ಇವಾಗ ಒಂದು ಲಕ್ಷದ.
ಸಸಿ ತಗೊಳ್ಳೋದಕ್ಕೇನೆ ಕೊಡ್ತೀರಿ.
ಹೌದು ಹೌದು, ಸಸಿ ಅವರು ಅಲ್ಲ, ಸಸಿ ತೊಗೊಳಿಕ್ಕೆಲ್ಲ ನಾವು ಸಸಿನೇ ಒಂದು ಉದ್ಯಮವಾಗಿ ಅವ್ರು ಮಾಡುವಂಥ ಒಂದು ಎಕರೆ ಪ್ರದೇಶ ಸಸಿ ಬೆಳೆಸ್ಬಿಟ್ಟು ಅದನ್ನು ಬೇರೆ ಬೆಳೆಗಾರರಿಗೆ ವಿತರಣೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆ ರೈತರಿಗೆ ನಾವು ಒಂದು ಎಕರೆ ಪ್ರದೇಶದಲ್ಲಿ ನರ್ಸರಿ ಬೆಳೆಸ್ಕೊಟ್ರೆ ಅವರಿಗೆ ಒಂದು ಲಕ್ಷ ಯೂನಿಟ್ ಕಾಸ್ಟ್ ಅಂತ ತಿಳ್ಕೊಂಡ್ರೆ ಅದಕ್ಕೆ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಸಹಾಯಧನವನ್ನು, ಒಂದು ಲಕ್ಷ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಸಹಾಯಧನವನ್ನು ಕೊಡ್ತೇವೆ.
ಹಾಂ, ಹಾಗೆಯೇ ಈಗ ಹಿಪ್ಪು ನೇರಳೆ ಬೆಳೆಸೋದಕ್ಕೆ ಸಹಾಯಧನವನ್ನು ಕೊಡ್ತೀರಿ, ಹಾಗೆಯೇ ಅಲ್ಲಿ ಬಂದಂತಹ ಕೆಲವೊಂದು ರೋಗಗಳಿಗಿದ್ರೆ ರೋಗ ನಿಯಂತ್ರಣಗಳಿಗೂ ಕೂಡ ಕೊಡ್ತೀರಿ.
ಹೌದು ಹೌದು ಹೌದು, Correct correct,
ಇದಾದ ನಂತರದಲ್ಲಿ ರೇಷ್ಮೆ ಹುಳುಗಳನ್ನು ಸಾಕಬೇಕು ಅಂತಂದರೆ ಅದಕ್ಕೆ ಸಾಮಾನ್ಯವಾಗಿ ಎಲ್ಲೋ ತೋಟದಲ್ಲಿ ಬೆಳೆಸೋದಕ್ಕಾಗೋದಿಲ್ಲ ಅದನ್ನು, ಅದಕ್ಕೆ ಅದರದ್ದೇ ಆದಂಥ ಸಲಕರಣೆಗಳು ಬೇಕಲ್ವ ಮುರಳೀಧರ್ ಅವರೇ?
ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ Correct correct.
ಅದಕ್ಕೆ ಯಾವ ರೀತಿ ಸಹಾಯಧನ ಇದೆ?
ಹಾಂ, ಮೊದಲನೇದಾಗಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡಬೇಕು. ಮೊದಲು ಮೊಟ್ಟ ಮೊದಲನೇದು ಅದಕ್ಕೆ ಒಂದು ಶೆಡ್ ಬೇಕು, ಒಂದು ಸ್ಥಳಾವಕಾಶ ಬೇಕು. ಅಥವಾ ಮನೆ ಇರ್ಬೋದು, ಅಥವಾ ಲೋ ಕಾಸ್ಟ್ ಶೆಡ್ಡನ್ನು ಕಡಿಮೆ ವೆಚ್ಚದಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಶೆಡ್ಗಳನ್ನು ನಿರ್ಮಾಣ ಮಾಡ್ಕೋಬೋದು, ಅಥವಾ ಮನೆಗಳನ್ನು ನಿರ್ಮಾಣ ಮಾಡ್ಕೋಬೋದು. ಅದಲ್ಲದೆ ನಾವು ರೇಷ್ಮೆ ಹುಳು ಸಾಕಾಣಿಕೆ ಮಾಡಬೇಕು ಅಂತೇಳಿ ಅದಕ್ಕೆ ಚಾಕಿಯ ತಟ್ಟೆ ಬೇಕು, ಚಂದ್ರಿಕೆ ಬೇಕು, ಸ್ಪ್ರೇಯರ್ ಬೇಕು, ಈ ಥರ ಅನೇಕ ಸಲಕರಣೆ ಸಹ ಬೇಕಾಗುತ್ತೆ. ಸಲಕರಣೆಗಳನ್ನು ಖರೀದಿ ಮಾಡಲಿಕ್ಕೆ ನಾವು ಶೇಕಡ ಎಪ್ಪತ್ತೈದರಷ್ಟು ಸಹಾಯಧನವನ್ನು ಕೊಡ್ತೇವೆ. ಅದಕ್ಕೆ ನಾವು ಯೂನಿಟ್ ಕಾಸ್ಟನ್ನು ಎಪ್ಪತ್ತೈದು ಸಾವಿರ ರೂಪಾಯಿ ನಿಗದಿ ಮಾಡಿದ್ದೀವಿ. ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟು ಅಂತ ಹೇಳಿದ್ರೆ ಐವತ್ತಾರು ಸಾವಿರದ ಇನ್ನೂರೈವತ್ತು ರೂಪಾಯಿಗಳನ್ನು ಸಾಮಾನ್ಯ ವರ್ಗದ ರೈತರಿಗೆ ಕೊಡ್ತೀವಿ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತರಿಗೆ ಅರವತ್ತೇಳು ಸಾವಿರದ ಐನೂರು ಸಹಾಯಧನವನ್ನು ನಾವು ಕೊಡ್ತೇವೆ ಸಲಕರಣೆ ಖರೀದಿಗಾಗಿ. ಇದರಲ್ಲಿ ಎರಡು ಥರ ಬರುತ್ತೆ. ರೇಷ್ಮೆ ಹುಳು ಸಾಕಾಣಿಕೆ ಮಾಡಬೇಕು ಅಂದರೆ ತುಂಬ ಹೆಚ್ಚು ಖರ್ಚು ಮಾಡಿ ಪಕ್ಕಾ ಮನೆಯನ್ನು ನಿರ್ಮಾಣ ಮಾಡ್ಬೋದು, ಅಥವಾ ಕಡಿಮೆ ವೆಚ್ಚದಲ್ಲಿ ಸಹ ಲೋ ಕಾಸ್ಟ್ ಶೆಡ್ಡನ್ನು ಮಾಡಿಕೊಂಡು ಹುಳು ಸಾಕಾಣಿಕೆ ಮಾಡ್ಬೋದು.
ಇದಕ್ಕೆ ತರಬೇತಿಯನ್ನು ತಾವೇ ಕೊಡ್ತೀರಿ ಹೇಗಿದ್ರೆ?
ಹೌದು ಹೌದು, ಖಂಡಿತ ಹೌದು.
ಹಾಂ,
ಲೋ ಕಾಸ್ಟ್ ಶೆಡ್ ಆದರೆ ಕಡಿಮೆ ವೆಚ್ಚದ ಶೆಡ್ ಮಾಡಿಕೊಂಡು ಒಂದು ಚದರಡಿ ಲೆಕ್ಕದಲ್ಲಿ ಅಂದರೆ ಒಂದು ಚದರಡಿಗೆ ನೂರು ರೂಪಾಯಿ ಹಂಗೆ ಕೊಡ್ತೀವಿ. ಅದರಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ರೈತರಿಗೆ ಒಂದು ಚದರಡಿಗೆ ನೂರಿಪ್ಪತ್ತು ರೂಪಾಯಿ ಹಂಗೆ ನಾವು ಸಹಾಯಧನವನ್ನು ಕೊಡ್ತೇವೆ.
ಇಲ್ಲಿ ದೊಡ್ಡ ಶೆಡ್ ಮಾಡ್ತೀನಿ, ಸಣ್ಣ ಶೆಡ್ ಮಾಡ್ತೀನಿ ಅಂತ ಹೇಳೋರು ಇರ್ತಾರೆ ಮುರಳೀಧರ್ ಅವರೇ.
ಹೌದು, ಇಲ್ಲ ಇಲ್ಲ, ಆ ಚದರಡಿ ಲೆಕ್ಕದಲ್ಲೇ ನಾವು ಕೊಡ್ತೀವಿ. ಇವಾಗ ಆರು ಸಾಮಾನ್ಯವಾಗಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಂದು ಎಕರೆ ಅಂದರೆ ಎರಡು ಥರನೂ ಮಾಡ್ಬೋದು. ಇವಾಗ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡೋರು ದೊಡ್ಡದಾಗಿ ನಿರ್ಮಾಣ ಮಾಡ್ಕೋತಾರೆ, ಕಡಿಮೆ ಪ್ರಮಾಣದಲ್ಲಿ ಮಾಡೋರು ಆರುನೂರು ಚದರಡಿ ವಿಸ್ತೀರ್ಣದಷ್ಟು ಶೆಡ್ಡನ್ನು ಮಾಡ್ಕೋತಾರೆ.
ಅಂದರೆ ಎರಡುನೂರ ಇಪ್ಪತ್ತೈದು ಚದರಡಿಯಿಂದ ಒಂದು ಸಾವಿರ ಚದರಡಿಯವರೆಗಿನ ಒಂದು ಮಟ್ಟಕ್ಕೆ ನೀವು ಕೊಡ್ತೀರಿ ಸಹಾಯಧನವನ್ನು.
ಹೌದು ಹೌದು, ಎಸ್ ಎಸ್, ಸಹಾಯಧನ ಸಹಾಯಧನ ಕೊಡ್ತೇವೆ.
ಇದನ್ನು ಪರಿಶಿಷ್ಟ ಜಾತಿ ಪಂಗಡದವರಿಗೂ ಕೊಡ್ತೀರಿ, ಸಾಮಾನ್ಯ ಜನರಿಗೂ ಕೊಡ್ತೀರಿ, ಎಲ್ಲರಿಗೂ ಕೊಡ್ತೀರಿ.
ಎಸ್, ಹಾಂ ಕೊಡ್ತೀವಿ, ಸಾಮಾನ್ಯ ವರ್ಗದ ರೈತರಿಗೂ ಕೊಡ್ತೀವಿ ಕೊಡ್ತೇವೆ ಕೊಡ್ತೇವೆ. ಹೌದು ಹೌದು
ಈಗ ಆರುನೂರು ಚದರಡಿ ಮನೆ ಇರ್ಬೋದು, ಒಂದು ಸಾವಿರ ಚದರಡಿ ಮನೆ ಇರ್ಬೋದು.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟು, ಹೌದು ಹೌದು, correct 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 correct.
ಅದಕ್ಕೆ ಯೂನಿಟ್ ಕಾಸ್ಟ್ ಅಂದರೆ ಘಟಕ ವೆಚ್ಚ ಅಂತಲೂ ಒಂದಿಷ್ಟು limit ಮಾಡಿರ್ಬೇಕಲ್ವಾ? ಹಾಂ
ಇವಾಗ ಆರುನೂರು ಚದರಡಿ ಮನೆಗೆ ನಾವು ಘಟಕ ದರವನ್ನು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ನಿಗದಿ ಮಾಡಿದ್ದೀವಿ. ಅದಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಅಂತ ಹೇಳಿದ್ರೆ ಎರಡು ಲಕ್ಷದ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ಇಷ್ಟು ಸಹಾಯಧನವನ್ನು ಸಾಮಾನ್ಯ ವರ್ಗದ ರೈತರಿಗೆ ಕೊಡ್ತೇವೆ. ಇಪ್ಪತ್ತು ಮೂವತ್ತು ಅಂತ ಹೇಳಿದ್ರೆ ಇಪ್ಪತ್ತಡಿ ಅಗಲ ಇರಬೇಕು ಆ ಮನೆ, ಮೂವತ್ತಡಿ ಉದ್ದ ಇರಬೇಕು.
ಹ್ಞೂ ಹ್ಞೂ
ಇಷ್ಟು ವಿಸ್ತೀರ್ಣ ಇದ್ದರೆ ಅವರು ನಾವು ಎರಡು ಲಕ್ಷದ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಸಾಮಾನ್ಯ ವರ್ಗದ ರೈತರಿಗೆ ಕೊಡ್ತೀವಿ.
ಇದೆಲ್ಲವನ್ನು ನೀವು ಶೆಡ್ ನಿರ್ಮಾಣ ಮಾಡೋದಕ್ಕೆ ಕೊಡ್ತೀನಿ ಅಂತಂದರೆ ಮುರಳೀಧರ್ ಈಗ ಒಂದಿರುತ್ತಪ್ಪ ಕಾರ್ಯಕ್ರಮ ಕೇಳಿದ ನಂತರದಲ್ಲಿ ಎಲ್ಲರೂ ತಾನು ಎಲ್ಲ ಅಪ್ಲೈ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ, ಎಲ್ಲರಿಗೂ ಕೊಡ್ತೀರಾ?
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಹೌದು, ಯಾರ್ಯಾರು ಮನೆ ನಿರ್ಮಾಣ ಮಾಡ್ಕೊಡ್ತಾರೆ ಎಲ್ಲರಿಗೂ ಕೊಡ್ತೀವಿ.
ಅಂದ್ರೆ
ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಒಂದು ಮೂರರಿಂದ ನಾಲ್ಕು ರೇಷ್ಮೆ ಬೆಳೆಗಾರರು ಮಾತ್ರ ಹೊಸದಾಗಿ ರೇಷ್ಮೆ ಹುಳು ಸಾಕಾಣಿಕೆ ಮನೆಯನ್ನು ನಿರ್ಮಾಣ ಮಾಡ್ಕೊಡ್ತಾರೆ. ಅಷ್ಟಕ್ಕೆ ಯಾವಾಗಲೂ ಅನುದಾನದ ಕೊರತೆ ಇಲ್ಲ, ನಾವು ಪ್ರತಿ ವರ್ಷ ಕೊಡ್ತಾನೆ ಇದ್ದೀವಿ.
ಅಂದ್ರೆ ನಮ್ಮ ಕಾರ್ಯಕ್ರಮ ಕೇಳ್ತಾ ಇರೋಂಥ ರೈತರು ಇರಬಹುದು.
ಹೌದು ಹೌದು.
ತಾವು ಒಂದು ಈ ರೀತಿಯ ಪ್ರಯತ್ನಕ್ಕೆ ಯಾಕೆ ಕೈ ಹಾಕಬಾರ್ದು ಅಂತ ಯೋಚನೆ ಮಾಡಬಹುದಲ್ವಾ?
ಕರೆಕ್ಟ್, ಖಂಡಿತ ಮಾಡಬಹುದು, ಖಂಡಿತ ಮಾಡಬಹುದು.
ಹಾಗೇನೆ ಇಲ್ಲಿ ನಿಮ್ಮಲ್ಲಿ ಒಂದು ಎರಡು ತರದ ಮೊಟ್ಟೆ ಇಡೋದಂತಿದೆಯಲ್ಲ, ಇದೇನಿದು ದ್ವಿತಳಿ ಮೊಟ್ಟೆ?
ಹೌದು ಹೌದು ಹೌದು. ದ್ವಿತಳಿ ಮೊಟ್ಟೆ ಅಂದ್ರೆ ಅದರಲ್ಲಿ ಎರಡು ಥರ ಬರುತ್ತೆ. ಒಂದು ಬಿತ್ತನೆಗೆ ಉತ್ಪಾ ಗೂಡನ್ನು ಉತ್ಪಾದನೆ ಮಾಡುವಂಥದ್ದು ಶುದ್ಧ ತಳಿ ಮೊಟ್ಟೆ, ಇನ್ನೊಂದು ಹೈಬ್ರಿಡ್ ಅಂತ ಹೇಳಿ. ಇದು ಹೈಬ್ರಿಡ್ ಗೂಡು ಅಂದರೆ ದಾರದ ಗೂಡು ಅಂತ ಹೇಳ್ತೀವಿ, ಅದನ್ನು ರಾಮನಗರಕ್ಕೆ ತೊಗೊಂಡು ಹೋಗಬೇಕು. ಬಿತ್ತನೆ ಗೂಡನ್ನು ತುಮಕೂರು ಅಥವಾ ಹಾಸನ ಮಾರ್ಕೆಟಲ್ಲಿ ಬಿತ್ತನೆ ಗೂಡಿನ ಮಾರ್ಕೆಟ್ ಇದೆ, ಅಲ್ಲಿಗೆ ಮಾಡಬೇಕಾಗುತ್ತೆ. ಇಲ್ಲಿ ಬಿತ್ತನೆ ಗೂಡನ್ನು ಉತ್ಪಾದನೆ ಮಾಡೋದು ಪ್ರಮುಖವಾಗಿ ಪ್ರಮುಖವಾಗಿ ಸಾಗರ ತಾಲೂಕು ಮಾತ್ರ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ರೇಷ್ಮೆ ಬೆಳೆಗಾರರು ಬಿತ್ತನೆ ಗೂಡನ್ನು ಉತ್ಪಾದನೆ ಮಾಡ್ತಾರೆ. ನೀವು ಉಳಿದ ಎಲ್ಲ ತಾಲೂಕಲ್ಲೂ ಸಹ ಹೈಬ್ರಿಡ್ ತಳಿಯನ್ನೇ ಉತ್ಪಾದನೆ ಮಾಡ್ತಾ ಇದ್ದಾರೆ.
ನೀವು ಹೇಳ್ತಾ ಇದ್ದಿದ್ದು ನೋಡಿದ್ರೆ ಮುರಳೀಧರ್ ಅವರೇ, ಒಂದನ್ನ ತುಮಕೂರು ತಗೊಂಡೋಗ್ಬೇಕು ಅಂತ ಹೇಳ್ತೀರಿ, ಇನ್ನೊಂದನ್ನ ಕೋಲಾರ ತಗೊಂಡೋಗ್ಬೇಕು ಅಂತ ಹೇಳ್ತೀರಿ. ನಾನು ಇಲ್ಲಿಂದ ಅಲ್ಲಿ ಹೇಗೆ ತಗೊಂಡೋಗ್ಲಿ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಏನ್ ಮಾಡ್ತಾರೆ ಅಂತ ಹೇಳಿದ್ರು, ಬ್ಯಾಚ್ ವೈಸ್ ಅವರು ಒಂದು ತಂಡ ತಂಡವಾಗಿ ಅವರು ರೇಷ್ಮೆ ಬೆಳೆಯನ್ನು ಮಾಡ್ಕೋತಾ ಇದ್ದಾರೆ. ಅವ್ರು ಏನು ಮಾಡ್ತಾರೆ, ಪ್ರತಿ ಒಂದು ಬ್ಯಾಚಲ್ಲಿ ಐದು ಸಾವಿರ ಹತ್ತು ಸಾವಿರ ಇತ್ತು ಇಷ್ಟು ಮೊಟ್ಟೆಗಳು ಒಟ್ಟಿಗೆ ಒಂದು ಬೆಳೆಗಾರರು ಗ್ರೂಪಾಗಿ ಮಾಡಿಕೊಂಡು ಅವರು ರೇಷ್ಮೆ ಗೂಡನ್ನು ಬೆಳೀತಾರೆ. ಅವರಷ್ಟು ಒಂದು ವೆಹಿಕಲ್ ಮಾಡಿಕೊಂಡು ಒಟ್ಟಿಗೆ ಒಂದು ಬ್ಯಾಚಲ್ಲಿ ರಾಮನಗರಕ್ಕಾದರೂ ಇರ್ಬೋದು, ತುಮಕೂರು ಆದರೂ ಇರ್ಬೋದು, ಅಥವಾ ಹಾಸನ ಇರ್ಬೋದು, ಬಿತ್ತನೆ ಗೂಡಾದರೆ ಅಲ್ಲಿಗೆ ತೊಗೊಂಡೋಗ್ತಾರೆ. ಇದಲ್ಲದೇ ಅವ್ರು ಸಾಗಾಣಿಕೆ ಮಾಡಲಿಕ್ಕೆ ಏನು ತಗುಲಕ್ಕೆ ವೆಚ್ಚ ಬರುತ್ತೆ, ಅದನ್ನು ಸಹ ನಾವು ಅದಕ್ಕೆ ಸಹಾಯಧನವನ್ನು ಕೊಡುವಂತಹ ಕಾರ್ಯಕ್ರಮ ಇದೆ.
ಹಾಗೆ ನೀವು ರೇಷ್ಮೆ ಬೆಳೆಗಾರರಿಗೆ ಯಾವುದಕ್ಕೆ ಸಹಾಯಧನ ಬಿಟ್ರಿ?
ಕಡೆಗೆ ಎಲ್ಲದಕ್ಕೂ ಕೊಡ್ತಾರೆ. ಹಂತ ಹಂತದಲ್ಲಿ ಪ್ರತಿ ಹಂತದಲ್ಲೂ ನಾವು ಅವರು ಹೊಸದಾಗಿ ನಾಟಿ ಮಾಡೋದ್ರಿಂದ ಸಲಕರಣೆಗೆ, ಶೆಡ್ಡಿಗೆ, ಸಾಗಾಣಿಕೆ ವೆಚ್ಚ, ಗೂಡು ಉತ್ಪಾದನೆಗೆ, ಆಮೇಲೆ ಚಾಕಿ ಮರಿಗೆ, ಎಲ್ಲ ಹಂತದಲ್ಲೂ ನಾವು ಅವರಿಗೆ ಉತ್ತೇಜನ ಕೊಡ್ತಾ ಇದ್ದೀವಿ.
ಅಂದ್ರೆ ಬಿತ್ತನೆ ಗೂಡಿಗೂ ಕೂಡ ಪ್ರೋತ್ಸಾಹಧನವನ್ನು?
ಹೌದು ಹೌದು, ಖಂಡಿತ ಖಂಡಿತ. ಬಿತ್ತನೆ ಗೂಡಾದ್ರೆ ನಾವು ಒಂದು ಕೆ ಜಿ ಬಿತ್ತನೆ ಗೂಡಿಗೆ ಇನ್ನೂರ ಇಪ್ಪತ್ತೈದು ರೂಪಾಯಿಯಷ್ಟು ಸಹಾಯಧನ ಪ್ರತಿ ಕೆ ಜಿ ಗೂಡೆ. ಅವರು ರೇಷ್ಮೆ ಗೂಡು ಉತ್ಪಾದನೆ ಮಾಡಿ ಬಿತ್ತನೆ ಗೂಡನ್ನು ಮಾರಾಟ ಮಾಡಿ ಅದರಲ್ಲಿ ಆದಾಯ ಪಡಿತಾರೆ. ಅದಲ್ಲದೆ ನಾವು ಹೆಚ್ಚುವರಿಯಾಗಿ ಒಂದು ಕೆ ಜಿಗೆ ಇನ್ನೂರ ಇಪ್ಪತ್ತೈದು ರೂಪಾಯಿಯಷ್ಟು ಬಿತ್ತನೆ ಗೂಡು ಪ್ರೋತ್ಸಾಹಧನವನ್ನು ಕೊಡ್ತೇವೆ. ಎರಡು ಥರ ಐತೆ. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದ್ಸಲ ಬಿತ್ತನೆಗೆ ಡಿಮ್ಯಾಂಡ್ ಇದ್ದಾಗ ಬಿತ್ತನೆಗೆ ವಿಲೇವಾರಿ ಆಗುತ್ತೆ, ಬಿತ್ತನೆಗೆ ಡಿಮ್ಯಾಂಡ್ ಇಲ್ಲ ಅಂತ ಹೇಳಿದಾಗ ಅದೇನಾಗುತ್ತೆ, ದಾರಕ್ಕೆ ವಿಲೇವಾರಿ ಆಗುತ್ತೆ.
ನಾನು ಏನೋ ಬೆಳೆ ಬೆಳೆದು ಬಿಟ್ಟಿದ್ದೀನಿ, ನನಗೆ ಲಾಸ್ ಆಗುತ್ತೆ ಅಂತ ಯೋಚನೆ ಮಾಡೋ ಹಾಗಿಲ್ಲ, ಯಾಕಂದ್ರೆ ನೀವು ಅದಕ್ಕೂ ಪ್ರೋತ್ಸಾಹ ಧನವನ್ನ ಕೊಡ್ತಾ ಇದ್ದೀರಿ.
ಕರೆಕ್ಟ್ ಖಂಡಿತ ಖಂಡಿತ ಖಂಡಿತ.
ಅಂದ್ರೆ ಅಲ್ಲಿ ಭಯ ಬೀಳೋ ಅಂತ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಹಾಗೇನೆ ಒಂದು ನಾನು ಅತ್ಯುತ್ತಮವಾಗಿ ಗುಣಮಟ್ಟದ್ದನ್ನ ಬೆಳಿತೀನಿ ಅಂತವ್ರನ್ನ ಪ್ರೋತ್ಸಾಹಿಸೋದಕ್ಕೆ
ಹೌದು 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 ಹೌದು. ಹೌದು ಹೌದು. ಗುಣಮಟ್ಟ ಅಂತ ಹೇಳಿದ್ರೆ ಒಂದು ನೂರು ಮೊಟ್ಟೆಗೆ ಅವರು ಅರವತ್ತು ಕೆ ಜಿಗಿಂತ ಹೆಚ್ಚಿನ ಇಳುವರಿ ಪಡೆದ್ರೆ ಅವರಿಗೆ ನಾವು ಹೆಚ್ಚಿನ ಸಹಾಯ ನೂರ ಇಪ್ಪತ್ತು ರೂಪಾಯಿ ಅದಕ್ಕೆ ಸೇರಿಸ್ಬಿಟ್ಟು ಕೊಡ್ತೇವೆ.
ಅದಕ್ಕೆ ಅಡಿಷನಲ್.
ಹೌದು, ಅಡಿಷನಲ್ ಅಡಿಷನಲ್ ಇನ್ನೂರ ಇಪ್ಪತ್ತೈದು ರೂಪಾಯಿ ಅಲ್ಲದೇನೆ ನೂರ ಇಪ್ಪತ್ತು ರೂಪಾಯಿ ಬಿತ್ತನೆಗೆ ವಿಲೇವಾರಿ ಆದರೆ ನೂರ ಇಪ್ಪತ್ತು ರೂಪಾಯಿ ಮಾತ್ರ ಕೊಡ್ತೇವೆ.
ಆದರೆ ಬಿತ್ತನೆಗೆ ಡಿಮ್ಯಾಂಡ್ ಇಲ್ಲದೆ ನೂಲು ಬಿಚ್ಚಾಣಿಕೆ ವಿಲೇವಾರಿ ಆದರೆ ಮುನ್ನೂರ ನಲವತ್ತೈದು ರೂಪಾಯಿ ಕೊಡ್ತೀವಿ, ನೂರಿಪ್ಪತ್ತು ಪ್ಲಸ್ ಇನ್ನೂರ ಇಪ್ಪತ್ತೈದು ಆ ಥರ.
ಹ್ಞೂ ಹಾಗೆಯೇ ದ್ವಿತಳಿ ಗೂಡಿಗೂ ಕೂಡ ಕೊಡ್ತೀರಿ ಪ್ರೋತ್ಸಾಹಧನವನ್ನು?
ಹೌದು ಹೌದು, ಖಂಡಿತ ಖಂಡಿತ.
ಹ್ಞೂ
ದ್ವಿತಳಿ ಗೂಡು ಅಂದರೆ ಹೈಬ್ರಿಡ್ ದಾರದ ಗೂಡು ಏನು ಬೆಳೀತಾರೆ, ರಾಮನಗರಕ್ಕೆ ಮಾರುಕಟ್ಟೆಗೆ ಹೋಗುವಂಥ ಗೂಡಿಗೆ ಅಥವಾ ಹಾವೇರಿ ಮಾರ್ಕೆಟು ದಾರಕ್ಕೆ ವಿಲೇವಾರಿ ಒಂದು ಗೂಡಿಗೆ ನಾವು ಪ್ರತಿ ಕೆ ಜಿಗೆ ಒಂದು ಹಿಂದೆ ಹತ್ತು ರೂಪಾಯಿ ಸಹಾಯಧನ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ
ಅದನ್ನು ಇವಾಗ ಕಳೆದ ವರ್ಷದಿಂದ ಜೂನ್ನಿಂದ ಜೂನ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಅದನ್ನು ಪರಿಷ್ಕರಿಸ್ಬಿಟ್ಟು ಮೂವತ್ತು ರೂಪಾಯಿ ಒಂದು ಕೆ ಜಿಗೆ ನಾವು ಸಹಾಯಧನವನ್ನು ಪ್ರತಿ ಕೆ ಜಿ ಗೂಡಿಗೆ ಕೊಡ್ತಾ ಇದ್ದೀವಿ.
ಇದು ಭಾಳ ಆಶ್ಚರ್ಯ ಆಗುತ್ತಲ್ಲ ಮುರಳೀಧರ್ ಅವರೇ, ಒಂದು ಬೆಳೆಯೇ ಇಲ್ಲದಂತಹ ಬೆಳೆಯ ಪ್ರದೇಶಗಳಲ್ಲಿಯೂ ಕೂಡ ರೇಷ್ಮೆಗೆ ಸಹಾಯಧನವನ್ನು ಇಲಾಖೆ ಕೊಡ್ತಾ ಇದೆ, ಪ್ರೋತ್ಸಾಹದಾಯಕ ಯೋಜನೆಗಳನ್ನು ರೂಪಿಸ್ತಾ ಇದೆ.
ಹೌದು ಹೌದು, ಕರೆಕ್ಟ್, ಖಂಡಿತ ಖಂಡಿತ ಇದೆ, ಖಂಡಿತ. ಹೌದು, ಸಾಕಷ್ಟು ಸೌಲಭ್ಯಗಳಿದೆ, ಸಹಾಯಧನ ಸೌಲಭ್ಯಗಳು ಸರ್ಕಾರದಿಂದ ಸಿಗ್ತಾನೆ ಇದೆ, ನಾವು ಅವರಿಗೆ ತಲುಪಿಸ್ತಾ ಇದ್ದೀವಿ.
ಹ್ಞೂ ಹಾಗೆಯೇ ಪ್ರಧಾನಮಂತ್ರಿ ಕೃಷಿ ಸಿಂಚೈ ಯೋಜನೆಯ ಒಂದು ಯೋಜನೆ ಇದೆ, ಇದು ಇದಕ್ಕೇನಾದರೂ ಅಪ್ಲೈ ಆಗುತ್ತಾ?
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹಾಂ, ಅದರಲ್ಲಿ ಏನಾಗುತ್ತೆ ಅಂದರೆ ಪ್ರಧಾನಮಂತ್ರಿ P M K S Y ಅಂತ ಹೇಳ್ತೀವಿ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಹೇಳಿದ್ರೆ ರೇಷ್ಮೆ ಏನು ಹಿಪ್ಪನೇರಳೆ ತೋಟಕ್ಕೆ ಹನಿ ನೀರಾವರಿ ಅಳವಡಿಸ್ಕೊಳ್ಳೋಕ್ಕೆ ನಾವು ಈ ಯೋಜನೆಯಲ್ಲಿ ಸಹಾಯಧನವನ್ನು ಕೊಡ್ತೇವೆ.
ಹ್ಞೂ ಹ್ಞೂ
ಅದಕ್ಕೆ ಸಾಮಾನ್ಯವಾಗಿ ಅದು ಅಂತರದ ಮೇಲೆ ಡಿಪೆಂಡ್ ಆಗುತ್ತೆ. ರೇಷ್ಮೆ ಬೆಳೆನ ಮೂರು ಅಡಿ ಮೂರು ಅಡಿ ಅಂತರದಲ್ಲಿ ಮಾಡೋರಿದ್ದಾರೆ, ನಾಲ್ಕು ಅಡಿ ನಾಲ್ಕು ಅಡಿ ಅಂತರದಲ್ಲಿ ಮಾಡೋರಿದ್ದಾರೆ.
ಹ್ಞೂ
ಹಾಗೆ ಅದರ ಆಧಾರದ ಮೇಲೆ ನಾವು ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರದಷ್ಟು ಸಹಾಯಧನವನ್ನು ಕೊಡುವಂತಹ ಕಾರ್ಯಕ್ರಮ ಇದೆ.
ಹಾಗೆಯೇ ಮುರಳೀಧರ್ ಅವರೇ, ಇನ್ನೊಂದಿದೆ ಈಗ ಇತ್ತೀಚಿನ ದಿನದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಒಂದು ಯೋಜನೆ ಇದೆ.
ಹೇಳಿ. ಹೌದೌದು,
ಆ ಯೋಜನೆಯ ಅಡಿಯಲ್ಲಿ ನಾನು ಇಲ್ಲಿ ಕೆಲಸ ಮಾಡ್ಕೋತೀನಿ ಅಂತಂದರೆ ಹಿಪ್ಪನೇರಳೆ ಬೆಳೆಯೋದಕ್ಕೂ ಅವಕಾಶ ಕೊಡ್ತೀರಾ?
ಕರೆಕ್ಟ್. ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಿಂದೆಲ್ಲ ಏನಾಗ್ತಿದೆ, ನಮ್ಮ ಇಲಾಖೆ ವತಿಯಿಂದ ಸಾಕಷ್ಟು ಆ ಕೆಲಸಗಳನ್ನು ನಾವು ನಿರ್ವಹಣೆ ಮಾಡಿಸ್ತಾ ಇದ್ವಿ. ಇವಾಗ ಏನಾಗಿದೆ ರೀ, ನಾವು ಇಲಾಖೆಯಿಂದಲೂ ಸಹ ಸಹಾಯಧನ ಕೊಡ್ತಾ ಇರೋದು ಜಿಲ್ಲಾ ಪಂಚಾಯತ್ ಯೋಜನೆಯಿಂದ. ಈ ಯೋಜನೆಯಲ್ಲಿ ನಾವು ಹೆಚ್ಚಿನ ಮಟ್ಟದಲ್ಲಿ ಸಹಾಯಧನ ಪಡ್ಕೋತೀವಿ ಅಂತ ಮುಂದೆ ಬರೋರು ತುಂಬ ಕಡಿಮೆ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲಾಖೆಯಿಂದ ಈಗಾಗಲೇ ನಾವು ಹೊಸ ನಾಟಿಗೆ ಪ್ರೋತ್ಸಾಹಧನ ಮಾಡಲಿಕ್ಕೆ ಸಹಾಯಧನ ಕೊಡ್ತಾ ಇರೋದ್ರಿಂದ ಇಲಾಖೆಯಿಂದ ದೊರೆಯೋ ಸಹ ಸಹಾಯಧನನ ಕೊಡಿ, ಈ ಯೋಜನೆಯಲ್ಲಿ ಬೇಡ ಅಂಥೇಳಿ ಅನೇಕ ರೇಷ್ಮೆ ಬೆಳೆಗಾರರು ಹೇಳ್ತಾ ಇದ್ದಾರೆ. ಆದರೂ ಸಹ ಯೋಜನೆ ಇದೆ.
ಹ್ಞೂ ಹಾಂ
ಅವರು ಗ್ರಾಮ ಪಂಚಾಯತಿಗೆ ಆ್ಯಕ್ಷನ್ ಪ್ಲ್ಯಾನ್ ಕೊಟ್ಬಿಟ್ಟು ನಮಗೆ ಕ್ರಿಯಾ ಯೋಜನೆ ಸಲ್ಲಿಸಿ Mahatma Gandhi M G N R E ಯೋಜನೆ ಅಡಿ ಸಹ ಅವರು ಸಹಾಯಧನ ಪಡೀಲಿಕ್ಕೆ ಅವಕಾಶ ಇದೆ.
ಅಂದರೆ ವಿವಿಧ ರೀತಿಯ ಸಹಾಯಧನದ ಯೋಜನೆ ಈ ಒಂದು ರೇಷ್ಮೆ ಕೃಷಿ ಮಾಡೋರಿಗೆ ಇದೆ.
ಹೌದು ಹೌದು ಹೌದು, ಖಂಡಿತ.
ಇನ್ನು ಇನ್ನೊಂದು ಕೇಳ್ಬಿಡ್ತಾರೆ ಮುರಳೀಧರ್ ಸಾಮಾನ್ಯವಾಗಿ, ಬೇರೆ ಎಲ್ಲ ಕಡೆಯಲ್ಲೂ ಕೂಡ ಪ್ರಗತಿಪರ ರೈತರು ಅಂತ ನಮ್ಮನ್ನು ಗುರುತು ಮಾಡ್ತೀರಿ, ಹಾಗೆ ನಮಗೂ ಏನಾದರೂ ಈ ಒಂದು ಪ್ರೋತ್ಸಾಹಕವಂತ ಪ್ರಶಸ್ತಿ ಗಿಶಸ್ತಿ ಏನಾದರೂ ಕೊಡ್ತೀರಾ ಅಂತ?
ಹೌದು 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 ಹೌದು, ಖಂಡಿತ. ಪ್ರತಿ ವರ್ಷ ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮವಾಗಿ ರೇಷ್ಮೆ ಬೆಳೆಯನ್ನು ಬೆಳೆಯುವಂಥ, ಅಂದರೆ ಅತಿ ಹೆಚ್ಚು ಇಳುವರಿ ಇರಬೇಕು ಅಂಥ ರೇಷ್ಮೆ ಬೆಳೆಗಾರರನ್ನ ನಾವು ಆಯ್ಕೆ ಮಾಡಿಬಿಟ್ಟು ಅವರಿಗೆ ಫ ಮೊದಲನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ, ಎರಡನೇ ಬಹುಮಾನ ಹತ್ತು ಸಾವಿರ, ಮೂರನೇ ಬಹುಮಾನ ಐದು ಸಾವಿರವನ್ನು ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಕೊಡುವಂಥ ಕಾರ್ಯಕ್ರಮ ಸಹ ಇದೆ.
ಹ್ಞೂ ಹ್ಞೂ ಅಂದರೆ ರೇಷ್ಮೆ ಬೆಳೆಗಾರರನ್ನು ಪ್ರೋತ್ಸಾಹಿಸುವುದಕ್ಕೆ ಪ್ರತಿ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಮೂರು ಬಹುಮಾನಗಳನ್ನು ನಗದು ರೂಪದಲ್ಲಿ ಕೊಡ್ತೀರಿ, ಅದನ್ನು ಕೂಡ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಹೌದೌದು ಹೌದು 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 ಹೌದು, ಖಂಡಿತ ಖಂಡಿತ ಇದೆ, ಖಂಡಿತ. ಹಾಂ, ಖಂಡಿತ ಅವಕಾಶ ಇದೆ,
ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ನಾವು ಯಾಕೆ ಬೆಳೆಗಾರರಾಗಬಾರ್ದು ರೇಷ್ಮೆದು?
ಖಂಡಿತ ಆಗ್ಬೋದು.
ಹ್ಞೂ
ಇದಕ್ಕೆ ರೇಷ್ಮೆ ಇಲಾಖೆ ಎಲ್ಲ ರೀತಿಯ ಸಹಕಾರವನ್ನು ಕೊಡುತ್ತೆ. ನಿಮಗೆ ತಾಂತ್ರಿಕ ತರಬೇತಿ ಇರ್ಬೋದು, ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸೋಕ್ಕೆ ರೇಷ್ಮೆ ಇಲಾಖೆ ತಯಾರಿದೆ.
ಅಂದರೆ ಒಂದು ಥರದಲ್ಲಿ ಹಿಪ್ಪುನೇರಳೆ ಸಸಿಯನ್ನು, ಗೂಡನ್ನು, ಅದೇ ರೀತಿಯಲ್ಲಿ ರೇಷ್ಮೆ ಮಾರಾಟಕ್ಕೂ ಕೂಡ ವ್ಯವಸ್ಥೆ ಮಾಡೋದು, ಹೀಗೆ ನೆಡುವುದರಿಂದ ಹಿಡಿದು ಮಾರಾಟ ಮಾಡುವುದರವರೆಗೆ, ರೇಷ್ಮೆ ಹುಳುದು ಸಾಕಾಣಿಕೆಯಿಂದ ಹಿಡಿದು ರೇಷ್ಮೆ ತೆಗೆಯುವವರೆಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ತಾವು ಕೊಡ್ತಾ ಇದ್ದೀರಿ.
ಹೌದು ಹೌದೌದು ಹೌದು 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 ಹಾಂ, ಖಂಡಿತ ಖಂಡಿತ. ರೇಷ್ಮೆ ಹಿಪ್ಪನೇರಳೆ ತೋಟದ ನಿರ್ವಹಣೆಯಿಂದ ಪ್ರಾರಂಭ ಮಾಡಿ ರೇಷ್ಮೆ ಗೂಡನ್ನು ಮಾರ್ಕೆಟಿಗೆ ತೊಗೊಂಡು ಹೋಗೋವರೆಗೂ ಎಲ್ಲ ಹಂತದಲ್ಲೂ ನಾವು ಸಹಾಯಧನ ಸೌಲಭ್ಯಗಳನ್ನು ನಾವು ಕೊಡ್ತಾ ಇದ್ದೀವಿ ಇಲಾಖೆಯಿಂದ.
ಯಾಕಂದರೆ ಸಾಮಾನ್ಯವಾಗಿ ರೈತರು ಕೊರಗಿರೋದ ಇದು, ನಾನು ಬೆಳೆದು ಬಿಡ್ತೀನಿ ಮಾರ್ಕೆಟನ್ನೇ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಹೌದೌದು ಹೌದು ಹೌದು ಕರೆಕ್ಟ್, ಖಂಡಿತ ಖಂಡಿತ ಖಂಡಿತ.
ಏ ಮಾರ್ಕೆಟ್ಗೂ ಕೂಡ ವ್ಯವಸ್ಥೆ ಮಾಡ್ತಿದ್ದೀರಿ ಹಾಗಿದ್ರೆ. ಹಾಂ, ಹಾಗಿದ್ರೆ ನಾನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತ ಇರ್ತೀನಪ್ಪ, ನನಗೆ ಇಷ್ಟೇ ಮಾಹಿತಿ ಸಾಲದು, ನಾವೇನೋ ಈಗ ಒಂದು ಹತ್ತು ಹದಿನೈದು ನಿಮಿಷ ಹೇಳ್ಬಿಟ್ವಿ, ಅದು ಸಾಲೋದಿಲ್ಲ.
ಹೌದು ಹೌದು ಹೌದು, ಕರೆಕ್ಟು, ಹೌದು.
ನನಗೆ ಆನ್ಲೈನಲ್ಲಿ ಹೋಗಬೇಕು ಅಂದರೆ ಎಲ್ಲಿ ಹೋಗಿ ನೋಡಬೇಕು, ಫೋನ್ ಮಾಡಬೇಕು ಅಂದರೆ ಯಾರಿಗೆ ಮಾಡಬೇಕು?
ಇಲಾಖೆಯ ವೆಬ್ಸೈಟಿಗೂ ಹೋಗ್ಬೋದು, ರೇಷ್ಮೆ ಇಲಾಖೆಯ ವೆಬ್ಸೈಟಿಗೂ ಹೋಗ್ಬೋದು, ಅಥವಾ ನಮ್ಮ ಇಲಾಖೆಯ ಅಧಿಕಾರಿಗಳನ್ನು ನೇರವಾಗಿ ಸಂಪರ್ಕ ಮಾಡ್ಬೋದು. ಈ ಸಂಬಂಧ ಸಂಪರ್ಕ ಮಾಡಿದರೆ ಅವ್ರಿಗೆ ಬೇಕಾಗಿರುವಂಥ ಎಲ್ಲ ತಾಂತ್ರಿಕ ಮಾಹಿತಿಯನ್ನು ನಾವು ಒದಗಿಸಲಿಕ್ಕೆ ತಯಾರಿದ್ದೀವಿ.
ಫೋನ್ ಮಾಡಬೇಕು ಮತ್ತು ಆನ್ಲೈನಲ್ಲಿ ನೋಡ್ಬೋದು ಅಂತಂದರೆ, ಈಗ ನಾನು ಇತ್ತೀಚಿನ ದಿನದಲ್ಲಿ ನಮ್ಮ ರೈತರೆಲ್ಲ ಆ್ಯಂಡ್ರಾಯ್ಡ್ ಮೊಬೈಲ್ ಇಟ್ಕೊಂಡ್ಬಿಟ್ಟಿದ್ದಾರೆ ಮುರಳೀಧರ್ ಅವರೇ.
ಹೌದು ಹೌದು ಹೌದು, correct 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 correct.
ನಾನು ಈಗ ನೋಡ್ಬಿಡ್ತೀನಪ್ಪ ಅಂತಂದರೆ ಆನ್ಲೈನ್ ವಿಳಾಸ ಯಾವುದು?
W W dot ಹಾಂ sericulture department ಅಂತ ಹೋದರೆ ಆ ವೆಬ್ಸೈಟಲ್ಲಿ ಇದು ಓಪನ್ ಆಗುತ್ತೆ.
W W W dot ಶಿವಮೊಗ್ಗದ್ದು ಸಿಗುತ್ತೆ.
ಹೌದು, ಖಂಡಿತ ಖಂಡಿತ ಖಂಡಿತ.
ಹಾಂ, ಹಾಗೇನೆ ಫೋನ್ ಮಾಡಬೇಕಪ್ಪ.
ಫೋನ್ ಮಾಡಬೇಕು ಅಂದರೆ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡ್ಬೋದು, nine eight four five eight four nine six three six.
ಹ್ಞೂ ನ ಹಾಂ nine eight four five eight four nine six three six, ಒಂಬತ್ತು ಎಂಟು ನಾಲ್ಕು ಐದು ಎಂಟು ನಾಲ್ಕು ಒಂಬತ್ತು ಆರು ಮೂರು ಆರು.
Yes, ಹ್ಞೂ,
ಫೋನ್ ಮಾಡಲಿ, ಮಿಸ್ಡ್ ಕಾಲ್ ಇದ್ದರೆ ಆಮೇಲೆ ನೀವೇ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ ಖಂಡಿತ ಮಾಡ್ತೀವಿ.
ಆದರೆ ಸೆರಿಕಲ್ಚರ್ಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯನ್ನು ಮಾತ್ರ ಇದರಲ್ಲಿ ಪಡ್ಕೊಳ್ಳಿ, ರೇಷ್ಮೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪಡ್ಕೊಳ್ಳಿ.
ಖಂಡಿತ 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 ಕೊಡು, ಖಂಡಿತ ಖಂಡಿತ.
ಶಿವಮೊಗ್ಗ ಜಿಲ್ಲೆ ನೀವು ಕೇವಲ ಒಂದು ಎಂಬತ್ತು ಟನ್ ಉತ್ಪಾದನೆ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು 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 ಹೌದು,
ಎಂಟುನೂರು ಟನ್ನಷ್ಟಾದರೂ ಬರಲಿ, ಯಾಕೆಂತ ನಮಗೆ ಬರೀ ಅಡಿಕೆ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೀವಿ ಮುರಳೀಧರ್ ಅವರೇ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಆ ಅಡಿಕೆಯ ಬದಲು ಅಥವಾ ಅಡಿಕೆಯೊಟ್ಟಿಗೆ ಈ ಒಂದು ರೇಷ್ಮೆಯನ್ನು ಕೂಡ ಬೆಳೆದು ನಮ್ಮ ರೈತರುಗಳು ಒಂದಿಷ್ಟು ಉತ್ತಮವಾದಂಥ ಜೀವನ ಮಾರ್ಗವನ್ನು ಕಂಡುಕೊಳ್ಳಿ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಹೌದು ಹೌದು, ಖಂಡಿತ. ಧನ್ಯವಾದ.
ಹಾಗೆಯೇ ಇಂದು ನಾವು ರೇಷ್ಮೆ ಬೆಳೆಗೆ ಸಂಬಂಧಪಟ್ಟ ಹಾಗೆಯೇ ಇಲಾಖೆಯ ಮಾಹಿತಿಯನ್ನು ತಿಳಿಸ್ಬಿಟ್ವಿ.
ಹೌದು,
ಇಷ್ಟೆಲ್ಲ ಕೇಳಿದ ಮೇಲೆ ನಾನು ಹೇಗೆ ಬೆಳಿಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ ಮುರಳೀಧರ್ ಅವರೇ.
ಖಂಡಿತ ಖಂಡಿತ. ಅದನ್ನ ಮುಂದಿನ ಇದರೊಳಗೆ ನಾವು ಖಂಡಿತ ತಿಳಿಸ್ಕೊಡ್ತೇವೆ.
ಅದನ್ನು ಮುಂದಿನ ವಾರದಲ್ಲಿ ನಾವು ಈ ಒಂದು ನಿರಂತರವಾಗಿ ರೇಷ್ಮೆಯ ಬೆಳೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತಾ ಹೋಗೋಣ.
ಎಸ್, ಆಯಿತು, ನಮಸ್ಕಾರ.
ನಮಸ್ಕಾರ.